ಇವಾಗ ಬೇರೆ ವಿಷಯಕ್ಕೆ ಬನ್ನಿ, ಏನಕ್ಕೆ ಫೋನ್ ಮಾಡಿದ್ರೆ ಹೇಳಿ ಹೋಗ್ಲಿ ಸಮಾಧಾನದಿಂದ.
ಅಲ್ಲ, ನೀವು ಬೆಂಕಿ ಥರ ಆಡಿದ್ರು ನನ್ನ ಹತ್ರ ಏನೂ ನಡೆಯಲ್ಲ, ಮಂಕಿ ಮಾಡಿ ಕೂರಿಸ್ಬಿಡ್ತೀನಿ.
ಏನ್ ನಮ್ಮನ್ನ ಬಂದು ನೋಡಿ ಎದುರಿಗೆ ಬೆಂಕಿ ಮಾಡಿ ಯಾರು ಕೂತ್ಕೊಂತಾರೆ, ಮಂಕಿ ಹಂಗೆ ಯಾರು ಕೂತ್ಕೊಂತಾರೆ ಗೊತ್ತಾಗುತ್ತೆ.
ಇವೆಲ್ಲ ಬಿಟ್ಬಿಡಿ, ಬೇಡ ನಮ್ಮ ಹತ್ರ.
ಎದುರಿಗೆ ಬಂದು ನೋಡಿ, ಅಡ್ರೆಸ್ ಹೇಳ್ತೀನಿ ಬನ್ನಿ.
ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ರಮ್ಯಾ ಅಂತ ಇವ್ರ ನಂಬರು. ಇವ್ರು ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ನಿರ್ಮಲ ಅವ್ರು ಮೆಸೇಜ್ ಮಾಡಿದ್ದಾರೆ. ಇವ್ರು ಸಿಕ್ಕಾಪಟ್ಟೆ ರಾಂಗ್ ಅಂತೆ. ಬನ್ನಿ ಕಾಲ್ ಮಾಡುವ ರಮ್ಯಾಗೆ.
ಹಲೋ, ಯಾರು ನೀವು?
ರಮ್ಯಾ, ಇದೇ ರಮ್ಯಾ ತಾನೇ?
ರಮ್ಯನೇ ನಾವು.
ಎಲ್ಲಿದ್ದೀರಿ?
ಯಾರು ಬೇಕಾಗಿತ್ತು?
ನಂಗೆ ಯಾರು ಬೇಡ.
ಹ್ಞೂ ಹೇಳಿ ಅದು ಯಾರು ಅಂತ ಫಸ್ಟು.
ಅಯ್ಯೋ ಅಕ್ಕ, ನೀವ್ಯಾರು ಮಾತಾಡ್ತಾ ಇರೋದು?
ಅದೇ ನೀವೇನು ಮಾತಾಡ್ತಾರೆ ನೀವು ಹಂಗೆ ಕೇಳ್ತಾ ಇದ್ರೆ?
ಅಯ್ಯೋ ದೇವ್ರೆ,
ದೇವರು ದೇವಸ್ಥಾನದಲ್ಲಿರುತ್ತೆ ಹೇಳಿ ಅದೇನು.
ತಪ್ಪು ತಪ್ಪು, ನೀವು ಅದನ್ನೇ ತಪ್ಪು ತಿಳ್ಕೊಂಡಿರೋದು. ರಮ್ಯಕ್ಕನಿಗೂ ನಾನು ಅದೇ ಹೇಳಿದ್ದೀನಿ ಮೊನ್ನೆ, ದೇವರು ಸರ್ವಾಂತರ್ಯಾಮಿ, ಎಲ್ಲ ಕಡೆ ಅವನೇ.
ಹಾಂ,
ಹಂಗ ನಿಮ್ಮ ಮನೆಯಲ್ಲಿ ಫೋಟೋ ಮಡಗಿಲ್ವಾ ದೇವ್ರದು?
ಎಲ್ಲ ಕಡೆನೂ ಇರುತ್ತೆ, ಇರ್ತಾರೆ. ಏ ನಿಮಗೆಲ್ಲ ಎಡಗಡೆ ಬಂದಿದ್ದೀರಿ ಇವತ್ತು ಬೈಸ್ಕೊಳಕ್ಕೆ ನಮ್ಮ ಹತ್ರ.
ಯಾಕೆ ನೀವು ನನಗೆ ಬೈಯೋದಾ?
ಹ್ಞೂ ಬೈಬೇಕು. ಈ ಥರ ಮಾಡಿದ್ರೆ ಯಾರು ಅಂದರೆ ಹೇಳಲ್ಲ, ಸುಮ್ಮನೆ ತಲೆ ತಿಂತಾ ಇದ್ದೀರ.
ತಲೆ ತಿಂತಾ ಇರೋದಲ್ಲ, ನೀವು ತಲೆ ಇರೋರಂಗೆ ಮಾತಾಡಿ. ದೇವರು ಗುಡಿಯಾಗ ಅವನೇ ಅಂದರೆ ಇನ್ನೆಲ್ಲೂ ಪ್ರಪಂಚ.
ನಮಗೆ ತಲೆಯೆಲ್ಲ ಐತೆ ಸರಿ, ಸರಿಯಾಗಿ ಕರೆಕ್ಟಾಗಿ ಮಾತಾಡಿ ನೀವು.
ಮತ್ತ್ಯಾಕೆ ಮನೇಲಿ ಕಡ್ಡಿಗೆಸ್ತೀರಾ?
ನಾನು ಸಮಾಧಾನ ಹಾಂ ಹಚ್ಬೇಕು ದೇವರಿಗೆ ಅಂದ್ರೆ ಕಡ್ಡಿ ಹಚ್ದಂಗೆ ಇರುತ್ತಾರನ್ರಿ, ನೀವು ಮಾಡಲ್ವಾ ಮನೇಲಿ?
ನಾನು ಗೊತ್ತು ದೇವ್ರು ಎಲ್ಲ ಕಡೆ ಅವನೇ ಅಂತ, ಅದಕ್ಕೆ ಮನೇಲಿ ಕಡ್ಡಿ ಕಸ್ತೀನಿ. ನೀವು ಗುಡಿಯಾಗ ಅವನೇ ಅಂದ್ರೆ ಬರೀ ಹೋಗಿ ಗುಡಿಯಾಗ ಹೋಗ್ಬಿಟ್ಟು ಕಡ್ಡಿ ಕಸ್ಬಿಟ್ಟು ಮಂಗಳಾರತಿ ಮಾಡ್ಬಿಟ್ಟು ಬನ್ನಿ ಹಂಗಾರೆ.
ದೇವಸ್ಥಾನದಲ್ಲೂ ಹೋಗ್ತೀವಿ, ಮನೇಲೂ ಮಾಡ್ತೀವಿ ಕಣ್ರಿ.
ಹ್ಞೂ, ಮತ್ತೆ ಹಂಗೆ ಅಂದ್ಬಿಟ್ಟು ನೀವು ಬರೀ ದೇವಸ್ಥಾನದಲ್ಲಿ ದೇವರು ಅಂದರೆ?
ಹಾಂ, ಏನು ಹಂಗೆಲ್ಲ ನ್ಯಾಲ್ಗೆ ಭಾರಿ ನ್ಯಾಲ್ಗೆ ಉದ್ದ ಹೋಗ್ತೈತೆ ನಿಮ್ಗೆ ಯಾಕೋ. ನಮ್ಮ ಮನೆಯವ್ರಿಗೆ ಹೇಳ್ಬೇಕಾ ಇವಾಗ?
ಅವ್ರ ಅಪ್ಪನ್ಗೆ ಹೇಳಿ ಆಯಿತಾ, ನಂದು ನ್ಯಾಯ ಅಂದರೆ ನ್ಯಾಯ.
ಓ ಏನು ಹಿಂಗೆಲ್ಲ ಮಾತಾಡ್ತಿದ್ದೀರ ನೀವು?
ಮತ್ತೆ ನೀವೇನು ಹಿಂಗೆ ಮಾತಾಡೋದು? ದೇವರು ಗುಡಿಯಾಗ ಅವನೇ ಅಂದರೆ
ಹ್ಞೂ ಅಲ್ಲೇ ಅಲ್ಲೂ ಇರ್ತಾರೆ ರೀ, ಮನೇಲೂ ಇರ್ತಾರೆ ರೀ, ಅದಕ್ಕೆ ನೀವೇನು ಹೇಳೋದದು?
ನೀವು ಕರೆಕ್ಟಾಗಿ ಹೇಳಿ.
ಅವ್ರ ಅಪ್ಪಂಗೆ ಹೇಳಿ ಅಂತೀರಲ್ಲ, ಅಲ್ಲ ನಮ್ಮ ಯಜಮಾನ್ರಿಗೆ ಹೇಳ್ತೀನಿ ಅಂದ್ರೆ ಅವ್ರ ಅಪ್ಪಂಗೆ ಹೇಳಿ ಅಂತಿದ್ದೀರಲ್ಲ ನೀವು.
ಹೌದು ಹೌದು, ಅವ್ರ ಅಪ್ಪನ್ಗೆ ಹೇಳಿದ್ರು ನಾನು ಇದೇ ಹೇಳೋದು, ಸಾರ್ ದೇವ್ರು ಎಲ್ಲ ಕಡೆ ಅವನೇ, ಬರೀ ಇವರು.
ಅವ್ರ ಅಪ್ಪನ ಸುದ್ದಿ ಎಲ್ಲ ಯಾಕೆ ಸರ್ ನಿಮಗೆ?
ನೀವು ಮತ್ತೆ ನೀವು ಅವ್ರ ನಾನು ಯಜಮಾನ್ರಿಗೆ ಹೇಳ್ತೀನಿ ಅಂದರೆ ನೀವು
ನಿಮ್ಮ ಹೆಸ್ರು ಹೇಳಿ ಹೋಗ್ಲಿ, ನಿಮ್ಮ ಹೆಸ್ರು ಹೇಳಿ ಹೋಗ್ಲಿ, ನಂಗೆ ಗೊತ್ತಾಗಿಲ್ಲ.
ಏಯ್ ಭಗವಂತ ಅಂತಾನೆ ಅನ್ಕೊಳ್ಳಿ.
ಕೂಲ್ ಕೂಲಾಗಿ ಹೇಳಿ. ಹ್ಞೂ ಅನ್ಕೊಂತೀವಿ ಹೇಳಿ.
ನೀವು ದೊಡ್ಡವರು, ನನ್ಕಿಂತ ವಯಸ್ಸಲ್ಲಿ ಸ್ವಲ್ಪ ಒಳ್ಳೆ ಬುದ್ಧಿ ಹೇಳ್ಕೊಡಿ.
ನಾವೇನು ಯಾರಿಗೂ ಕೆಟ್ಟ ಬುದ್ಧಿ ಹೇಳ್ಕೊಡ್ತಿಲ್ಲ ರೀ, ಸರಿಯಾಗಿ ಮಾತಾಡೋದು ಕಲೀರಿ ಸ್ವಲ್ಪ.
ನೀವು ದಯವಿಟ್ಟು ನಾನು ಕಲಿಸ್ಕೊಡ್ಬೇಡಿ.
ಏನು ಅಂತ ಹೇಳ್ದಲೆ ನಮಗೂ ಹೇಳ್ಬೇಡಿ, ಅವ್ರ ಅಪ್ಪಂಗೆ ಹೇಳಿ ಅದು ಮಾಡಿ ಅಂತ ನಮ್ಮ ಯಜಮಾನ್ರಿಗೆಲ್ಲ ಹಂಗೆ.
ಮತ್ತು ನೀವೇನ್ರಿ, ನೀವು ದೇವ್ರ ಗುಡಿಯಾಗವನೇ ಅನ್ನೋದು ನೀವು?
ಹಾಂ, ದೇವರೇ ಅಂದ್ರಲ್ಲ, ಅದಕ್ಕೆ ಹೇಳ್ದೆ ರೀ ನಾನು.
ದೇವ್ರು ನಿಮ್ಗೆ ಹೇಳ್ಬಿಟ್ಟು ಗುಡಿ ಕೂತಿರೋದಾ?
ಎಲ್ಲಿ ಕೂತಿದಾರೋ ನೀವೇ ಹೇಳ್ಬೇಕು ಅವೆಲ್ಲ.
ನನ್ನ ಹತ್ರ ಹಿಂಗೆ ಉಲ್ಟಾ ಸೀದಾ ಮಾತೆಲ್ಲ ನಡೆಯಲ್ಲ, ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೊಳ್ಳಿ.
ನಮ್ಮ ಹತ್ರನೂ ನಡೆಯಲ್ಲ ಬಿಡಿ, ನಮ್ಮ ಹತ್ರನೂ ನಡೆಯಲ್ಲ, ಉಲ್ಟಾ ಸೀದಾ.
ಹ್ಞೂ, ಬಲಗಡೆಗೆ ಎದ್ದು ಬಂದಿಲ್ಲ ಎಲ್ಲ ಇವತ್ತು ನೀವು.
ಪುನಃ ನಾನು ರೊಚ್ಚಿಗೆ ಬೂಸ್ಬೇಡಿ, ಹೇಳ್ತಾ ಇದ್ದೀನಿ.
ರೊಚ್ಚಿಗೆ ಎಬ್ಬಿಸಿಲ್ಲ ಸರ್ ನಾನು.
ಮತ್ತೆ ಇನ್ನೇನು ಮಾಡ್ತಿದ್ದೀರಾ ನೀವು ಅವಾಗಿಂದ?
ಸ್ವಲ್ಪ ನ್ಯಾಲ್ಗೆ ನ್ಯಾಲ್ಗೆ ಹಿಡ್ತಲ್ ಮಾತಾಡಿ, ಹಿಡ್ತಲ್ ಮಾತಾಡಿ.
ನಾನು ತಡೀತಾ ಇದ್ದೀನಿ, ನನ್ನಲ್ಲಿ ಸುಮ್ಮನೆ.
ತಲೆ ಕೆಟ್ರು ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಆಮೇಲೆ.
ನಾನು ಆ ವಿಚಾರದಲ್ಲಿ ನಿಮ್ಮ ಅಪ್ಪ ಇದ್ದಂಗೆ, ಅದು ತಿಳ್ಕೊಳ್ಳಿ, ನಾನು ಅಷ್ಟೇ.
ಹಾಂ, ಅವಾಗೇ ನೋಡ್ರಿ ಅವ್ರ ಅಪ್ಪಂಗೆ ಹೇಳ್ರಿ ಅಂತ ಹೇಳಿದ್ರೆ ನಮ್ಮ ಯಜಮಾನ್ರ ಕರಿತೀನಿ, ಇವಾಗ ಬರ್ತಾರೆ ಡ್ಯೂಟಿಯಿಂದ.
ಅಯ್ಯೋ ದೇವ್ರೆ, ಅವ್ರ ಅಪ್ಪನ ಕರೀರಿ, ಬರಲಿ, ಅವ್ರೂ ಡ್ಯೂಟಿ ಮುಗಿಸ್ಕೊಂಡು.
ಹ್ಞೂ, ಕರಿತೀನಿ ಬಿಡ್ರಿ ಅವ್ರ ಅಪ್ಪನ್ನೇನೆ.
ಹಾಂ, ಏನು ಎದುರಿಸ್ತಾ ಇದ್ದೀರಾ ನೀವು?
ಹ್ಞೂ, ಅಲ್ಲ ನಿಮ್ಮ ಹೆಸ್ರು ಏನು ರೀ? ಭಗವಂತ ಅಂತ ಹೇಳ್ತಾ ಇದ್ದೀರಾ.
ಮತ್ತೆ ನೀವು ದೇವ್ರೇ ಅಂದರೆ ಗುಡಿಯಾಗವನೇ ಅಂತೀರಾ?
ಇವಾಗ ಬೇರೆ ವಿಷಯಕ್ಕೆ ಬನ್ನಿ, ಏನಕ್ಕೆ ಫೋನ್ ಮಾಡಿದ್ರೆ ಹೇಳಿ ಹೋಗಿ ಸಮಾಧಾನದಿಂದ.
ಅಲ್ಲ, ನೀವು ಬೆಂಕಿ ಥರ ಆಡಿದ್ರು ನನ್ನ ಹತ್ರ ಏನೂ ನಡೆಯಲ್ಲ, ಮಂಕಿ ಮಾಡಿ ಕೂರಿಸ್ಬಿಡ್ತೀನಿ.
ಏನು ನಮ್ಮನ್ನ ಬಂದು ನೋಡಿ ಎದುರಿಗೆ ಬೆಂಕಿ ಮಾಡಿ ಯಾರು ಕೂತ್ಕೊಂತಾರೆ, ಮಂಕಿ ಹಂಗೆ ಯಾರು ಕೂತ್ಕೊಂತಾರೆ ಗೊತ್ತಾಗುತ್ತೆ.
ಇವೆಲ್ಲ ಬಿಟ್ಬಿಡಿ, ಬೇಡ ನಮ್ಮ ಹತ್ರ.
ಎದ್ರಿಗೆ ಬಂದು ನೋಡಿ, ಅಡ್ರೆಸ್ ಹೇಳ್ತೀನಿ ಬನ್ನಿ.
ಹೇಳಿ.
ಸುಂಕದಕಟ್ಟೆಲಿ ಇರೋದು ಬನ್ನಿ ನಾವು.
ಓಹೋ ಹೋ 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 ಹೋ, ಅದಕ್ಕೆ ಹಿಂಗೆ ಆಡ್ತಿರೋದು.
ಓ ಓ ಹೋ ಹೋ, ಏನಿಲ್ಲ, ಬಸ್ ಸ್ಟಾಪಲ್ಲೇ ಮನೆ, ಬನ್ನಿ ಸುಂಕದಕಟ್ಟೆಲಿ.
ಅಯ್ಯೋ ಪಾಪ, ಬಸ್ ಸ್ಟಾಪಲ್ಲೇ ಮನೆ ಮಾಡ್ಕೊಂಡಿದ್ದೀರಾ?
ಹ್ಞೂ, ಬಸ್ ಸ್ಟಾಪಲ್ಲಿ ಏನು ಮನೆ ಮಾಡ್ಕೊಂಡಿಲ್ಲ, ರೋಡಲ್ಲಿ ಬಸ್ ಸ್ಟಾಪ್ ಕಡೆ ಅಂತ ಹೇಳಿದ್ದು.
ಮತ್ತು ಬಸ್ ಸ್ಟಾಪಲ್ಲೇ ಮನೆ ಬನ್ನಿ ಅಂದ್ರಲ್ಲ, ಇದೇನೋ ಪಾಪ ಬಸ್ ಸ್ಟ್ಯಾಂಡಲ್ಲಿ.
ಬಸ್ ಸ್ಟಾಪಲ್ಲಿ ಇಳಿತೀವಲ್ಲ ಬಸ್ಸು, ಅದ್ರ ಬಲಗಡೆ ಮಕ್ಕೇನೆ ನಮ್ಮ ಮನೆಗಳು ಇರೋದು, ಬಿಲ್ಡಿಂಗ್ಗಳು ಅಲ್ಲೇ ಇರೋದು ನಾವು. ಬನ್ನಿ, ನನಗೆ ನೀವು ಮಾಡ್ತೀರಾ ನಾನು ನಿಮಗೆ ಮಾಡ್ತೀನ ಗೊತ್ತಾಗುತ್ತೆ.
ಏನು ಹಿಂಗೆ ಎದುರಿಸ್ತಾವ್ರಲ್ಲ ಇವರು ಫೋನಲ್ಲೇ.
ಏನ್ರಿ ನೀವು ಹೆಂಗೆ ಎದುರಿಸ್ತಿದ್ದೀರಾ? ನಿಮ್ಮ ಅಪ್ಪಂಗೆ ಹೇಳ್ಕೊ ನಿಮ್ಮ ಅಮ್ಮಂಗೆ ಹೇಳ್ಕೊ ಅಂತೀರಲ್ರಿ, ನಾವು ಹೇಳ್ಬಾರ್ದಾ?
ನಾನೇನು ಹೇಳ್ಬಾರ್ದು ಹೇಳಿದೆ, ವಯಸ್ಸಲ್ಲಿ ದೊಡ್ಡವ್ರ ಥರ ಇದ್ದೀರಾ ಸ್ವಲ್ಪ.
ಇವಾಗ ವಿಷಯಕ್ಕೆ ಬನ್ನಿ, ದೊಡ್ಡವರ ಚಿಕ್ಕವರ ಅದೆಲ್ಲ ಬರಲ್ಲ, ಇವಾಗ ವಿಷಯಕ್ಕೆ ಬನ್ನಿ.
ಅಮ್ಮ ಇಡಮ್ಮ ಫೋನು, ವಿಸಿಗೆ ಬೇರೆ ಬರ್ತಾರಂತೇಳಿ.
ಏನು
ಏ
ಇಡ್ರಿ ಫೋನು, ನೀವು ಬಾಯಿ ಮುಚ್ಕೊಂಡು ನಾಲ್ಗೆ ಉದ್ದ ಬಿಡಬೇಡಿ.
ನಾನು ನನಗಿಂತ ವಯಸ್ಸಲ್ಲಿ ದೊಡ್ಡವರು ಅಂತ ಒಂದೇ ಒಂದು ಕಾರಣಕ್ಕೆ ನಾನು ನನ್ನನ್ನು ಕೆರಳಿಸು.
ಅತಿ ಮಾತಾಡ್ತಿದ್ದೀರಾ ಬೇಡ, ಗೊತ್ತು, ಅತಿ ಮಾತಾಡ್ತಾ ಇದ್ದೀರಾ. ನಾವು ತುಂಬ ಟೆನ್ಷನಲ್ಲಿ ಇದ್ದೀವಿ, ಮನೆ ಟೆನ್ಷನ್ನು ನಮ್ಮದು.
ಅಲ್ಲ, ನೀವೇ ಹೇಳ್ಬಿಟ್ಟು ಎಲ್ಲ ನೀವೇ ಈಗ ಟೆನ್ಷನ್ನು ಅಂತೀರಿ, ನೀವೇನೇ ಅದೇ.
ನೀವು ಏನಕ್ಕೆ ಮಾಡಿದ್ದೀರಿ ಹೇಳಿ ಸರ್, ಸಾಕು ನನಗೆ. ನೀವು ಏನಕ್ಕೆ ಮಾಡಿದ್ದೀರಾ ಫೋನ್ನ?
ನಿಮ್ಮ ಹತ್ರ ಏನು ಮಾತಾಡಿದ್ರು ವೇಸ್ಟು
ನಮ್ಮ ನಂಬರ್ ನಿಮ್ಗೆ ಹೆಂಗೆ ಸಿಗ್ತೈತೆ ಹೇಳಿ, ಟೈಮ್ ವೇಸ್ಟ್ ಮಾಡಬೇಡಿ. ನಿಮಗೆ ಯಾರು ನಂಬರ್ ಕೊಟ್ಟಿದ್ದು ಹೇಳಿ.
ಬಿಡಿ ಸುಮ್ಮನೆ. ಇವಾಗ ಅವೆಲ್ಲ ಮಾತಾಡಿದ್ರೆ ಇನ್ನೂ ಎಲ್ಲೆಲ್ಲ ಹೊಟ್ಟೋಯ್ತದೆ ಮಾತು.
ಹಾಂ, ಎಲ್ಲೆಲ್ಗೋ ಹೋಗುತ್ತೆ. ಹ್ಞೂ, ಎಲ್ಲ ಹೋಗ್ಬಿಡುತ್ತೆ ಬಿಡಿ ಸರ್. ನೀವು ಸಾರ್ ಅಂತ ಮರ್ಯಾದೆ ಕೊಡ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ, ಹೋಗಲ್ಲ ಬರಲ್ಲ ಅನ್ಬೇಕು.
ಸುಮ್ಮನೆ ಬಿಡಿ. ಈಗ ನೀವು ಅದು ಯಾವುದೋ ಸುಂಕದ ಕಟ್ಟೆಯಲ್ಲಿದ್ದೀರಿ, ಈಗ ನನ್ನ ಮಾತು ಚುಂಚುನ್ ಕಟ್ಟೆಗೆ ಹೊಟ್ಟೋಯ್ತದೆ ಜಾಸ್ತಿ ಮಾತಾಡಿದ್ರೆ. ನಾನು ಸುಮ್ಮನೆ ಸೈಲೆಂಟ್ ಆಗ್ಬಿಡ್ತೀನಿ.
ಹಾಂ, ಚುಂಚನಕಟ್ಟೆಗೆ ಬರ್ತೀರಾ ಬನ್ನಿ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಿಮ್ಮ ನಂಬರ್ ಗೊತ್ತು ನೋಡ್ಕೊಂಡಿದ್ದೀನಲ್ಲ ಈಗ.
ಅಯ್ಯೋ ದೇವ್ರೆ, ಏನು ರೀ ಎದುರಿಸ್ತೀರಾ ನೀವು?
ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ನಾವೂ.
ಇದ್ಯಾಕೆ ಸುಂಕದ ಕಟ್ಟೆಯಲ್ಲಿ ಇಟ್ಕೊಂಡು ಕಾಮಾಕ್ಷಿ ಪಾಳ್ಯಕ್ಕೆ ಹೋದ್ರೆ ನಿಮ್ಮ ಹತ್ರ ಏನು ರೆಡಿ ಇರ್ತಾರ ಕೂತ್ಕೊಂಡು?
ಹಲೋ.
ಹಲೋ.
ಹೇಳಿ, ಯಾಕೆ ಹೆದ್ರ್ಕೊಂಬುದು ಕಟ್ ಮಾಡಿಬಿಟ್ರಲ್ಲ?
ಹ್ಞೂ, ಚಳಿ ಅಲ್ವಾ, ಗಡಗಡ ಅಂತ ಎದ್ರಕ
ಮಾತಾಡಿ. ಪೊಲೀಸ್ ಸ್ಟೇಷನ್ ಅಲ್ಲ, ಪೊಲೀಸ್ ಸ್ಟೇಷನ್ನು ಅಂದ ತಕ್ಷಣನೇ ಕಟ್ ಮಾಡಿಬಿಟ್ರಲ್ಲ.
ಕಟ್ ಮಾಡಿದ್ರೆ ಮತ್ತೆ ಮಾಡ್ತಾಯಿದ್ದೆ ನಾನು ಫೋನು.
ಇನ್ಯಾರು ಕಟ್ ಮಾಡಿದ್ರು? ಅದೇ ಕಟ್ ಆಗೋಯ್ತಾ?
ಹಾಂ, ಗೊತ್ತಿಲ್ಲಪ್ಪ ಅದೇನೋ, ನೀವೇ ಎದ್ರಕೊಂಡು ಕಟ್ ಮಾಡಿದ್ರಿ ಅಂದ್ಕೊಂಡೆ.
ಹ್ಞೂ, ನಾವು ಹೆದ್ರ್ಕೊಳ್ಳೋ ಸಸಿನೇ ಇಲ್ಲ ಬಿಡಿ.
ನೀವು ಯಾವಾಗಿಂದ ಈ ಥರ ನೀವು?
ಹ್ಞೂ, ನಾವು ಈ ಥರನೇ ಇರೋದು ಕಣ್ರೀ, ನಾವು ಹಿಂಗೆ ಇರೋದು ನಮ್ಮ ಮನೇಲಿ. ಹಾಂ
ಹಂಗಾರೆ ಪಕ್ಕ ಬೆಂಗಳೂರು ಬಂದರೆ ಒಂದು ಸಲ ನಿಮ್ಮನ್ನ ಮೀಟ್ ಮಾಡೇ ಮಾಡ್ತೀನಿ.
ಹಾಂ, ಬನ್ನಿ ಬನ್ನಿ. ಅಯ್ಯೋ, ಅದಕ್ಕೇನು ಹೆದ್ರ್ಕೊಳೋದೇ ಇಲ್ಲ, ಬನ್ನಿ.
ಬರ್ತೀನಿ ಬರ್ತೀನಿ, ಖಂಡಿತ ಬರ್ತೀನಿ. ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಿರೋದು RJ Sunil ಅಂತ.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ನಿಮ್ಮ ನಿರ್ಮಲಾ ಅವರು ನಿಮ್ಮ ನಂಬರ್ ಕೊಟ್ಟಿದ್ದಾರೆ, ನಿಮಗೆ ಕಾಗೆ ಆರಿಸಿ ಬಕ್ರ ಮಾಡಿ ಅಂತ.
ಹಾಂ ಹಾಂ. ಓ, ಅವ್ರು ಕೊಟ್ಟಿದ್ದಾರಾ ಸರ್? ತಪ್ಪಿದ್ರೆ ಕ್ಷಮಿಸ್ಬಿಡಿ, ಏನಾನ ಬೈದಿದ್ರೆ. ಸಾರಿ. ಹಾಂ, ಸಾರಿ ಸಾರಿ.
ಓಕೆ ಅಮ್ಮ, thank you ನಮ್ಮಟ್ಟು ಮಾತಾಡೋದಕ್ಕೆ.
ಹಾಂ ಹಾಂ ಹಾಂ, ಸರಿ ಸರಿ.
ಓ, ವಂಡರ್ಫುಲ್ ಆಗಿರೋ ಈ ಒಂದು ಎಪಿಸೋಡ್ನಲ್ಲಿ ಮುಗಿದ ಮುಂದಿನ ಸಕ್ಕದಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾ ಇರಿ, ನಗ್ತಾ ಇರಿ ಯಾವಾಗಲೂ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye. Jai Hind, Jai Karnataka ಮಾತೆ.
RJ Sunil prank calls.